Hi friends, welcome back to Chaithra all in one vlog. ಎಲ್ರಿಗೂ ಸ್ವಾಗತ. ಇವತ್ತು ನಾನು ಭಾನುವಾರದ vlog ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪೂಜೆ ಮಾಡೋ ಪ್ರೋಸೆಸ್ನ ನಾನು ಯಾವ ರೀತಿ ಮಾಡಿದ್ವಿ ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ಮೊದಲಿಗೆ ನಾವು ಇವಾಗ 6:30 ಆಗಿತ್ತು ನಾವು ಹೊರಟಾಗ. 6:30 ಆದರೂ ತುಂಬ ಬೆಳಕಿತ್ತು. ಸ್ವಲ್ಪ ಸಂಜೆ ಟೈಮಲ್ಲೇ ನಾವು ಇದು ಪೂಜೆ ಮಾಡೋಕ್ಕೆ ಹೊರಡೋದು. ಸೊ ಅಮ್ಮ ಆಲ್ರೆಡಿ ಅದು ಊಟದ್ದು ಬುಟ್ಟಿನ ತೊಗೊಂಡು ಹೋಗ್ತಾಯಿದ್ರು, ಹಿಂದೆ ಆಂಟಿ ಹೋಗ್ತಿದ್ರು, ಮಕ್ಕಳು ಎಲ್ಲ ಹೊರಟ್ವಿ. ಇದು ಮನೆಯಿಂದ ಸ್ವಲ್ಪ ದೂರದಲ್ಲೇ ಪಕ್ಕದಲ್ಲೇ ಇರೋವಂಥ ಜಾಗ. ಇದು ಫುಲ್ಲು ಲ್ಯಾಂಡ್ ಬಂದು ತಾತ ಅವ್ರದ್ದು. ಆಗ ಇಲ್ಲಿ ನಾವೆಲ್ಲ ಹೊಲ ಎಲ್ಲ ಮಾಡ್ತಿದ್ವಿ. ಇವಾಗ ಹೊಲ ಎಲ್ಲ ಮಾಡ್ತಿಲ್ಲ, ನೈಸ್ ರೋಡ್ಗೆ ಜಾಗ ಹೋಗಿದೆ. ಸೊ ನೈಸ್ ರೋಡು ಮತ್ತು ಇಲ್ಲಿ ರಾಕ್ಲೈನ್ ವೆಂಕಟೇಶ್ ಸ್ಕೂಲ್ ಇದೆಯಲ್ಲ, ಇಲ್ಲಿ ರಾಕ್ ಸ್ಕೂಲು. ಸೊ ಈ ಜಾಗದಲ್ಲೆಲ್ಲ ನಾವು ಹೊಲ ಮಾಡ್ತಿದ್ವಿ. ಇವಾಗ ಯಾರೂ ಹೊಲ ಮಾಡ್ತಿಲ್ಲ. ತಾತರು 5 ಜನ ಅಣ್ಣ ತಮ್ಮಂದಿರು, ಅವರೆಲ್ಲ ಜಾಗನ ಡಿವೈಡ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಅವ್ರವ್ರ ಜಾಗದಲ್ಲಿ ನಾವು ಏನು ಪೂಜೆನಾದ್ರು ಮಾಡ್ಕೋಬೋದು. ಸೊ ಇವಾಗ ನಾವು ನಮ್ಮ ತಾತನ ಜಾಗದಲ್ಲಿ ನಾವು ಪೂಜೆ ಮಾಡ್ತಾ ಇರೋದು. ಇದು ಪೂಜೆ ಮಾಡೋ ಪ್ರೋಸೆಸ್ ಬಂದು ಈವ್ನಿಂಗ್ ಟೈಮಲ್ಲೇ ಮಾಡೋ ಅಂಥದ್ದು. ಈವ್ನಿಂಗ್ ಸುಮಾರು 6:30 ಆ ಟೈಮಲ್ಲಿ, ಸೂರ್ಯ ಮುಳುಗೋ ಟೈಮಲ್ಲಿ ಈ ಪೂಜೆ ಮಾಡ್ತೀವಿ, ನಾಗರ ಪೂಜೆನ. ಸೊ ನಿಮ್ಮ ಕಡೆ ಸೈಡು ಇದೇ ರೀತಿ ಮಾಡೋದಿದ್ರೆ ಪ್ಲೀಸ್ ಕಮೆಂಟ್ಸ್ ಮಾಡಿ. ನೀವು ಯಾವ ರೀತಿ ನಾಗರ ಪೂಜೆ ಮಾಡ್ತೀರಾ ಅಂತ ಹೇಳಿಬಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಸೊ ಇವಾಗ ಎಲ್ಲರೂ ನಿಂತ್ಕೊಂಡು ಅಮ್ಮ ಎಲ್ಲ ನೀಟಾಗಿ ಒಂದು ಸೈಡು ಇಳಿಸ್ತಿದ್ದಾರೆ. ಇದು ನಾವು ನಮ್ಮ ಜಾಗದಲ್ಲಿ ಎಲ್ಲಿ ಹುತ್ತ ಇದೆಯೋ ಆ ಪ್ಲೇಸ್ ನೋಡಿಬಿಟ್ಟು ನಾವು ಆ ನೀಟಾಗಿ ಆ ಜಾಗನ ಕ್ಲೀನ್ ಮಾಡಿಕೊಂಡು ರಂಗೋಲಿ ಇಟ್ಟು ಅಲ್ಲಿ ದೀಪ ಉರಿಯೋದಕ್ಕೆ ಅಂತ ಹೇಳ್ಬಿಟ್ಟು ಆ ರೀತಿ ಕಲ್ಲು ಹಾಕಿ ಮಾಡಿರೋದು. ಮತ್ತು ಅಲ್ಲಿ ಬೆನಕನ್ನ ಪೂಜೆ ಮಾಡ್ತಾರೆ. 3 ಬೆನಕ ಇಟ್ಟು ಅಲ್ಲಿ ಪೂಜೆ ಮಾಡೋ ಅಂಥದ್ದು. ಸೊ ನೋಡಿ, ಅಮ್ಮ ಪ್ರೋಸೆಸ್ ಮಾಡ್ತಿದ್ದಾರೆ. ಅಜ್ಜಿ ಇದ್ದಾರೆ, ಅಜ್ಜಿನೂ ಕೆಲವೊಂದೆಲ್ಲ ಹೇಳ್ಕೊಡ್ತಿರ್ತಾರೆ. ನಾವು ಮರ್ತೋದ್ರೂ ಅಜ್ಜಿ ಹೇಳ್ಕೊಡ್ತಿರ್ತಾರೆ. ಇದು ತುಂಬ ವರ್ಷಗಳಿಂದನೇ ಮಾಡ್ಕೊಂಬರ್ತಿರೋದು. ಇದು ಪ್ರತಿ ವರ್ಷವೂ ನಾವು ಇದೇ ಟೈಮಲ್ಲಿ ಮಾಡ್ತೀವಿ.
ನೋಡು, ಕರೆಕ್ಟ್ ಆಗ್ತದೆ.
ಈ ನಾಗರ ಪೂಜೆನ ನಮ್ಮ ಅಜ್ಜಿ ಕಾಲದಿಂದನೂ ನಡೆಸ್ಕೊಂಬಂದಿರೋದು, ಅಜ್ಜಿಯವರ ಅತ್ತೆ ಕಾಲದಿಂದನೂ ನಡೆಸ್ಕೊಂಬಂದಿರೋದು ಇದೇ ರೀತಿ. ಸೊ ಏನೇ ಮಿಸ್ಟೇಕ್ಸ್ ಆದರೂ ಅಜ್ಜಿ ಹೇಳ್ಕೊಡ್ತಾರೆ. ಅಜ್ಜಿ ಹೇಳ್ಕೊಟ್ಟಿರೋದನ್ನ ನಾವು ಫಾಲೋ ಮಾಡ್ತೀವಿ. ಆಗಲೇ ಈಗ ಸುಮಾರು ಎಲ್ಲ ಕಲ್ತಿರ್ತೀವಿ. ಏಕೆಂದರೆ ಇದು ತುಂಬ ವರ್ಷದಿಂದ ಮಾಡಿ ಹೇಳ್ಕೊಟ್ಟಿರ್ತಾರಲ್ವ, ಹಾಗಾಗಿ ಕೆಲವೊಂದು ಸರಿ ಮರ್ತೋಗುತ್ತೆ. ಆಗ ಅಜ್ಜಿ ಅದನ್ನು ಕರೆಕ್ಷನ್ ಮಾಡ್ತಾರೆ.
ಅದಕ್ಕೆ ಅತ್ತ ನಿಂತ್ಕೊ ನೀನು.
ಪೂಜೆ ಸ್ಟಾರ್ಟ್ ಮಾಡಿದ್ರು. ಮೊದಲು ನಾವು ಹಣ್ಣು ಕಾಯಿ ಎಲ್ಲ ಇಟ್ಟು ಒಂದು ಸರಿ ಪೂಜೆ ಮಾಡಿದ್ವಿ ಎಲ್ಲರೂ. ನಂತರ ಅಮ್ಮ ತಂದಿರ್ತಕ್ಕಂಥ ಎಡೆನೆಲ್ಲ ಇಟ್ಟು ಅದಕ್ಕೆ ಮತ್ತೆ ಇನ್ನೊಂದು ಸಾರಿ ಪೂಜೆ ಮಾಡ್ತೀವಿ. ಅಜ್ಜಿ ನಾನು ಮೊದಲೇ vlog ಲ್ಲಿ ತೋರಿಸಿದ್ನಲ್ಲ, ಅಜ್ಜಿ ಎಲ್ಲ ಎಲೆನೆಲ್ಲ ಯಾವ ರೀತಿ ಕಟ್ಟಿಟ್ಟಿದ್ರಲ್ಲ ಅದನ್ನು ಇವಾಗ ಎಡೆ ಇಡೋದಕ್ಕೆ ಅಂತಲೇ ಯೂಸ್ ಮಾಡೋವಂಥದ್ದು. ಸೊ ಇಲ್ಲಿ ಅಮ್ಮ 7 ಎಲೆನ ಇಟ್ಟು ಪೂಜೆ ಮಾಡ್ತಿದ್ದಾರೆ. ಸೊ ಎಲ್ಲ ಡಿವೈಡ್ ಮಾಡಿ ಆ ತಟ್ಟೆಗೆಲ್ಲ ಅನ್ನ ಮತ್ತು ಸಾಂಬಾರು ಪಾಯಸ ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಹಾಕ್ತಾರೆ. ಹಾಕ್ಬಿಟ್ಟು ಒಂದು ಎಡೆನ ಮಾತ್ರ ದೇವರಿಗೆ ನೈವೇದ್ಯಕ್ಕೆ ಅಂತ ಇಟ್ಬಿಡ್ತಾರೆ. ಇನ್ನು ಮಿಕ್ಕಿದ್ನೆಲ್ಲ ನಾವು ಕೂತ್ಕೊಂಡು ಊಟ ಮಾಡ್ಕೊಳ್ತೀವಿ. ಸೊ ಇದೆಲ್ಲ ಎಡೆ ಎಲ್ಲ ಹಿಟ್ಟು ಆದಮೇಲೆ ಮತ್ತೆ ಒಂದು ಸಾರಿ ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ಹಾಲು ತುಪ್ಪ ಬಿಟ್ಟು ಹಣ್ಣು ಕಾಯಿನ ನೈವೇದ್ಯ ಮಾಡಿ ಇಡ್ತೀವಿ. ಮತ್ತು ಇದಕ್ಕೆ ಎಳ್ಳುಂಡೆ ಮತ್ತು ಅಕ್ಕಿ, ಹಸಕ್ಕಿ ಅಂತ ಹೇಳ್ತಾರೆ. ಹಸಿ ಅಕ್ಕಿನ ಕುಟ್ಟಿ, ಅಂದರೆ ಅವಾಗೆಲ್ಲ ಕುಟ್ಟೋರು, ಇವಾಗೆಲ್ಲ ಮಿಕ್ಸಿಯಲ್ಲೇ ಪೌಡ್ರು ಮಾಡ್ಕೊಂಡ್ಬಿಡ್ತೀವಿ. ಅದನ್ನು ಪೌಡ್ರು ಮಾಡಿಕೊಂಡು ಬೆಲ್ಲ ಹಾಕಿ ಉಂಡೆ ಕಟ್ಟಿ ಇಡೋ ಅಂಥದ್ದು ಇದಕ್ಕೆ. ಸೊ ಅದೇ ಮೇಯ್ನು ದೇವ್ರಿಗೆ ಒಂದು ಪ್ರಸಾದ. ಸೊ ಇಲ್ಲಿ ಅಮ್ಮ ಎಲ್ಲ ಕಾಯೆಲ್ಲ ಹೊಡೆದ್ರು. ಪೂಜೆ ಎಲ್ಲ ಮಾಡಾದಮೇಲೆ ಎಲ್ಲರೂ ಪೂಜೆ ಮಾಡಿ, ಇಲ್ಲಿ ದೊಡ್ಡಪ್ಪ ಆಲ್ರೆಡಿ ಬಂದಿದ್ದರು, ಡ್ಯಾಡಿನೂ ಬಂದು ನಿಂತ್ಕೊಂಡಿದ್ರು ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಫಸ್ಟು ಮನೆಯವ್ರಿಗೆ ಯಾರಿಗೆ ಬಿಟ್ಟಿರ್ತಾರೋ ಪೂಜೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಅವ್ರು ಮೊದಲು ಮಾಡಬೇಕು. ಸೊ ಇಲ್ಲಿ ಅಮ್ಮ ಮಾಡ್ತಿದ್ದಾರೆ. ಆಮೇಲೆ ಅಜ್ಜಿ ಮಾಡಿ ಎಲ್ರೂ ಪೂಜೆ ಮಾಡಿ ಹಾಲು ತುಪ್ಪ ಬಿಡ್ತೀವಿ. ಈ ಪೂಜೆ ಟೈಮಲ್ಲಿ ಎಲ್ಲರೂ ನಾವು ಒಟ್ಟಿಗೆ ಸೇರಿ ಪೂಜೆ ಮಾಡ್ತೀವಿ. ಎಲ್ಲರೂ ಇರ್ತಾರೆ, ಕೆಲವೊಂದು ಸರಿ ಒಬ್ರೊಬ್ರು ಮಿಸ್ ಆಗಿರ್ತೀವಿ. ಸೊ ಹಾಗಾಗಿ ಈಗ ದೊಡ್ಡಪ್ಪ ಬಂದು ಪೂಜೆ ಮಾಡ್ತಿದ್ದಾರೆ. ದೊಡ್ಡಪ್ಪನೂ ಕೂಡ ಟೀಚರು, ಅಪ್ಪನೂ ಟೀಚರು, ಇಬ್ಬರು ರಿಟೈರ್ಡ್ ಆಗಿದ್ದಾರೆ. ಚಿಕ್ಕಪ್ಪ ವರ್ಕಿಂಗಲ್ಲಿದ್ದಾರೆ, ಆಂಟಿನೂ ಕೂಡ ಟೀಚರು, ಎಲ್ಲರೂ ಗೌರ್ಮೆಂಟ್ ಎಂಪ್ಲಾಯೀಸು. ಅತ್ತೆ ಬಂದು ವರ್ಕ್ ಮಾಡ್ತಿದ್ರು, ಇವಾಗ ಮನೆಯಲ್ಲೇ ಇದ್ದಾರೆ ಅವರು.
ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ವಿ. ಇಲ್ಲಿ ಎಲ್ಲರೂ ಊಟಕ್ಕೆ ಎಲ್ಲರಿಗೂ ಒಂದೊಂದು ಎಲೆ ಅಂತ ಇಟ್ಕೊಂಡು 6 ಜನ ಇದ್ವಿ ನಾವು. 6 ಜನ ಕೂತ್ಕೊಂಡು ಊಟ ಮಾಡಿದ್ವಿ. ಮನೆಗೆ ಮಿಕ್ಕಿದವ್ರನ್ನೆಲ್ಲ ಮನೆಗೆ ಕಳಿಸಿದ್ವಿ, ಮನೇಲಿ ಊಟ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ಸೊ ನಾವಿಲ್ಲಿ ಅಮ್ಮ ಊಟ ಮಾಡೋವರೆಗೂ ನಾವು ಯಾರೂ ಊಟ ಮಾಡೋ ಹಂಗಿಲ್ಲ, ಅವರು ಊಟ ಮಾಡಬೇಕು, ಆಮೇಲೆ ನಾವು ಊಟ ಮಾಡೋದು. ಏಕೆಂದರೆ ಅವರೇ ಪೂಜೆ ಮಾಡಿರೋದ್ರಿಂದ ಮೇಯ್ನಾಗಿ.
ಸಾರು ಹೋಯ್ತದೆ ನೋಡು.
ಸೊ ಅವರು ಊಟ ಮಾಡ್ತಾರೆ, ನಂತರ ನಾವು ಊಟ ಮಾಡೋದು.
ನೀನು ನಿನ್ಗೆ ಹೇಳಿದ್ದು ನಾನು.
ಇಲ್ಲಿ ಊಟ ಮಾಡಬೇಕಾದ್ರೂ ಮಕ್ಳುಗಳು ಯಾರನ್ನೂ ಜಾಸ್ತಿ ಕೂರಿಸ್ಕೊಳ್ಳೋದಿಲ್ಲ, ಯಾಕೆಂದರೆ ಅವ್ರಿಗೆ ತಿನ್ನೋದಕ್ಕೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು.
ನಮಗೆ ಕೊಟ್ಬಿಟ್ಟು ಹೋಗವ್ವ ನೀನು.
ಇಲ್ಲಿ ಯಾವುದೇ ರೀತಿ ನಾಲ್ಗೆಗೆ ಟಚ್ ಆಗಬಾರ್ದು ಅಂತ ಹೇಳೋ ಅಜ್ಜಿ ಏನೋ ಕೆಲವೊಂದೆಲ್ಲ ಪ್ರೋಸೆಸ್ ಹೇಳ್ತಾರೆ.
ಕೊಡಿಲ್ಲಿ.
ಸೊ ಹಾಗಾಗಿ ಮಕ್ಕಳು ಚಿಕ್ಕ ಮಕ್ಕಳುಗಳೆಲ್ಲ ತಿನ್ನೋದಕ್ಕೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಯಾರನ್ನೂ ಕರ್ಕೊಂಡಿರಲಿಲ್ಲ. ಸೊ ಎಲ್ಲ ನೋಡಿ ನಾವು ಪೂಜೆ ಮಾಡಿ ಊಟ ಮಾಡಿ ಆಗೋ ಅಷ್ಟೊತ್ತಿಗೆ ಕತ್ಲು ಆಗಿತ್ತು. ಸುಮಾರು 7 o'clock ಆಗಿತ್ತು, 7, 7:30 ಆಗಿತ್ತು ಅಂದ್ಕೊಳ್ಳಿ. ಮನೆಗೆ ಬಂದ್ವಿ. ಮನೆಗೆ ಬಂದು ಎಲ್ರಿಗೂ ಊಟ ಕೊಟ್ವಿ. ನಾವು ಅಲ್ಲೇ ಊಟ ಮಾಡಿದ್ರಿಂದ ನಾವು ಯಾರೂ ಊಟ ಮಾಡಲಿಲ್ಲ, ಎಲ್ಲರೂ ಊಟ ಮಾಡ್ತಾಯಿದ್ರು. ಎಲ್ರದ್ದು ಊಟ ಆಯಿತು. ಎಲ್ಲರೂ ಊಟ ಆದಮೇಲೆ ಎಲ್ಲರೂ ಅವ್ರವ್ರ ಮನೆಗೆ ಹೊರಟ್ವಿ. ಇಲ್ಲಿಗೆ ನನ್ನ vlog ಮುಗೀತು. So thank you for watching. ಇದೇ ರೀತಿ ನನ್ನ ಚಾನಲ್ನ ನೋಡ್ತಾಯಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.